Welcome back to my channel. ಸ್ನೇಹಿತರೆ, ಮಹಾಶಿವರಾತ್ರಿ ಹಬ್ಬ ಬರ್ತಾ ಇದೆ. ತುಂಬ ವಿಶೇಷವಾಗಿ ನಾವು ಆ ಮಂತ್ರನ ಪಠಣೆ ಮಾಡೋದ್ರಿಂದ, ಮಹಾಮೃತ್ಯುಂಜಯ ಮಂತ್ರನ ಪಠಣೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಯಾರೇ ಅನಾರೋಗ್ಯದಿಂದ ಬಳಲುತ್ತಿದ್ದರು, ಹಾಸ್ಪಿಟ್ಲಲ್ಲಿದ್ದಾರೆ, ತುಂಬ ಸೀರಿಯಸ್ ಆಗಿದ್ದಾರೆ ಅನ್ನೋದಾದರೂ, ಹಾಗೆ ತುಂಬ ಅಂದರೆ ತುಂಬ ಕಠಿಣವಾದ ಸಮಸ್ಯೆಗಳು, ಹೇಳತೀರದಷ್ಟು ಪ್ರಾಬ್ಲಮ್ಸ್ ಇದೆ ನಮ್ಮ ಮನೆಯಲ್ಲಿ, ತುಂಬ ಅಂದರೆ ತುಂಬ ನೋವು ಪಡ್ತಾ ಇದ್ದೀವಿ, ಅದರಿಂದ ಯಾವಾಗಲೂ ಕಣ್ಣೀರಿನ ಜೀವನ, ಈ ರೀತಿ ಸ್ನೇಹಿತರೆ ತುಂಬ ಕಠಿಣವಾದ ಸಮಸ್ಯೆಗಳು ನಿಮಗೆ ಎಲ್ರಿಗೂ ಗೊತ್ತಿರುವಂಥದ್ದೇ. ಮಹಾಶಿವ ಬಂದು ಈ ಒಂದು ನಾವು ತುಂಬ ಸರಳವಾದ ವಿಧಾನದಲ್ಲಿ ಆ ತಂದೆಯನ್ನು ಪೂಜೆ ಮಾಡೋದ್ರಿಂದ ಏನೂ ಇಲ್ಲ, ಪ್ರತಿನಿತ್ಯ ಒಂದು ಶ್ರದ್ಧಾಭಕ್ತಿಯಿಂದ ಆ ತಂದೆಗೆ ಸಂಬಂಧಪಟ್ಟಂತಹ ಮಂತ್ರಗಳನ್ನ ಪಠಣೆ ಮಾಡೋದ್ರಿಂದ ನೀವು ಈ ಕಠಿಣ ಸಮಸ್ಯೆಗಳಿಂದ ಪಾರಾಗಬಹುದು. ಅದಕ್ಕೂ ಮುಂಚೆ ಇಲ್ಲಿ ಒಬ್ರು ಕಮೆಂಟ್ ಓದೋಣ. ಸಿಸ್, ನೀವು ಹೇಳಿದ ಹಾಗೆ ಪೂಜೆ ಮಾಡ್ತಾ ಇದ್ದೀನಿ, ಅಷ್ಟಮಿ ಪೂಜೆ, ಅಮಾವಾಸ್ಯೆ, ಹುಣ್ಣಿಮೆ ಪೂಜೆ ಎಲ್ಲ ಮಾಡ್ತಾ ಬಂದಿದ್ದೀನಿ ಸಿಸ್. ಸ್ವಲ್ಪ ಸ್ವಲ್ಪನೇ ಕಷ್ಟಗಳು ಕಡಿಮೆ ಆಗ್ತಾ ಇದೆ ಸಿಸ್. ಇವತ್ತು ಅಷ್ಟಮಿ ದಿನ ವಾರಾಹಿ ಅಮ್ಮನ ದರ್ಶನ ಕೂಡ ಆಯಿತು ಸಿಸ್, ತುಂಬ ಖುಷಿ ಆಯಿತು ಅಂತ ಹೇಳ್ತಾ ಇದ್ದಾರೆ. ಅವರು ದೇವಸ್ಥಾನಕ್ಕೂ ಹೋಗಿದ್ರಂತೆ. ಅವರು ನೋಡಿ, ಈ ಅಮಾವಾಸ್ಯೆ ಹುಣ್ಣಿಮೆ ಪೂಜೆಗಳೆಲ್ಲ ಮಾಡ್ಕೊಳ್ತಾ ಇದ್ದೀನಿ, ಸ್ವಲ್ಪ ಸ್ವಲ್ಪನೇ ನನ್ನ ಕಷ್ಟ ಕೂಡ ಕಡಿಮೆ ಆಗ್ತಾ ಇದೆ ಅಂತ ಇಷ್ಟು ಖುಷಿಯಿಂದ ಶೇರ್ ಮಾಡಿದ್ದಾರೆ. ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮ್ಮ ನಿಮ್ಮ ಕುಟುಂಬದ ಮೇಲೆ ಇರಲಿ ಸಿಸ್ಟರ್ ಅಂತ ನಾನು ಕೂಡ ಆಶಿಸ್ತೀನಿ. ನೋಡಿ, ಪ್ರತಿಯೊಬ್ರಿಗೂ ಸ್ನೇಹಿತರೆ ಮಂತ್ರಗಳ ಶಕ್ತಿ ಗೊತ್ತಿರಲ್ಲ, ಆದರೆ ನಂಬಿಕೆ ಇಟ್ಟು ನಾವು ಒಂದು ಶ್ರದ್ಧಾಭಕ್ತಿಯಿಂದ ಮಂತ್ರಗಳನ್ನು ಪಠಣೆ ಮಾಡಿದ್ರೆ ಸಾಕು. ನೀವು ಯಾವ ದೇವಸ್ಥಾನಕ್ಕೆ ಹೋಗೋದಕ್ಕಾಗಲಿಲ್ಲ ಅಂದ್ರೂ, ಪೂಜೆ ಪುನಸ್ಕಾರಗಳು ಮಾಡೋದಕ್ಕಾಗಲಿಲ್ಲ ಅಂದ್ರೂ, ನೀವು ಇರುವ ಜಾಗದಲ್ಲೇ ಮಂತ್ರಗಳನ್ನು ಪಠಣೆ ಮಾಡಿ. ಯಾಕಂದರೆ ಮಂತ್ರಗಳಿಗೆ ಅಷ್ಟು ಶಕ್ತಿ ಇದೆ. ಒಂದೇ ದಿನ ನಾವು ಹೇಳ್ಕೊಂಡ್ಬಿಟ್ಟು ಮತ್ತೆ ಎರಡನೇ ದಿನ ನಮಗೆ ಇನ್ನೂ ಅದರ ಒಂದು ರಿಸಲ್ಟ್ ಗೊತ್ತಾಗ್ತಾ ಇಲ್ಲ, ಎಫೆಕ್ಟ್ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ನೋಡಿ, ಕಷ್ಟಗಳು ಅನ್ನೋದು ಎಷ್ಟು ಬೇಗ ಬಂದುಬಿಡುತ್ತೆ ಅನ್ನೋದನ್ನು ಮಾತ್ರ ನಾವು ಅಬ್ಸರ್ವ್ ಮಾಡ್ತೀವಿ ಸ್ನೇಹಿತರೆ. ಆದರೆ ಆ ಕಷ್ಟಗಳನ್ನ ತೀರಿಸಿಕೊಳ್ಳುವಷ್ಟು ತಾಳ್ಮೆ ನಮಗಿರೋದಿಲ್ಲ, ಹಾಗೂ ಒಂದು ಶ್ರದ್ಧಾಭಕ್ತಿಯಿಂದ ಕೂಡ ನಾವು ಮಾಡ್ಕೊಳ್ಳಲ್ಲ. ಏನೋ ಒಂದು ವಿಡಿಯೋನಲ್ಲಿ ಕಾಣಿಸಿದೆ, ಈ ಮಂತ್ರಗಳನ್ನ ನಾವು ಪಠಣೆ ಮಾಡಿಕೊಂಡ್ರೆ ಆಗುತ್ತೇನೋ ಅನ್ನೋ ಥರ ಆಗುತ್ತೇನೋ ಅನ್ನೋ ಥರ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ಇದೊಂದು ಕಾಣಿಸಿದೆ ಅಂದರೆ ನಮ್ಮ ಜೀವನದಲ್ಲಿ ಏನೋ ಒಂದು ಬದಲಾವಣೆ ಆಗೋದಕ್ಕೆ ಅನ್ನೋದು ನಮ್ಮ ಮನಸ್ಸಲ್ಲಿ ಒಂದು ನಂಬಿಕೆ ಅನ್ನೋದು ಇರಬೇಕು. ಆ ನಂಬಿಕೆನೇ ನಮ್ಮನ್ನು ಗೆಲ್ಲಿಸುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ತಪ್ಪದೆ ನೀವು ಈ ಒಂದು ಮೃತ್ಯುಂಜಯ ಮಂತ್ರವನ್ನು ಹೇಳಿದ್ರೆ ಎಷ್ಟೋ ಸಾವು ಹಾಗೂ ಈ ಸಮಯ ಅಂತ ಏನು ಹೇಳ್ತೀವಿ ಅದನ್ನು ತಡೆಯುವಷ್ಟು ಶಕ್ತಿ ಇದೆ ದೇವ್ರಿಗೆ. ಅದರಿಂದ ನೀವು ತುಂಬ ಸರಳವಾದ ವಿಧಾನದಲ್ಲೇ ಈ ಮಂತ್ರನ ಪಠಣೆ ಮಾಡಿ. ಬರೀ ಅನಾರೋಗ್ಯಕ್ಕೆ ಸಂಬಂಧಪಟ್ಟಂತೆ ಅಲ್ಲ, ಮನೆಯಲ್ಲಿ ಎಷ್ಟೇ ಕಠಿಣ ಸಮಸ್ಯೆಗಳಿದ್ದರೂ ಕೂಡ ಅದರಿಂದ ನಾವು ಪಾರಾಗೋದಕ್ಕೆ ಶಿವನೇ ಬಂದು ನಮಗೆ ಶಕ್ತಿ ಕೊಡ್ತಾನೆ ಸ್ನೇಹಿತರೆ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರು ಕಮೀವ ಬಂಧನಾನ್ ಮೃತ್ಯುರ್ಮೋಕ್ಷೀಯ ಮಮ್ ಮಾಮೃತಾತ್. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರು ಕಮೀವ ಬಂಧನಾನ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ಈ ಮಂತ್ರನ ನೀವು ದಿನಕ್ಕೆ ನೂರ ಎಂಟು ಬಾರಿ ಪಠಣೆ ಮಾಡಿ. ಸ್ನಾನ ಮಾಡಿರಬೇಕು, ನಾನ್ ವೆಜ್ ತಿನ್ನಬಾರ್ದು, ಹೆಣ್ಮಕ್ಳಾದರೆ ಪೀರಿಯಡ್ಸ್ ಸಮಯದಲ್ಲಿ ಹೇಳ್ಕೊಳ್ಬಾರ್ದು. ಇಷ್ಟನ್ನು ಬಿಟ್ಟು ನೀವು ಪ್ರತಿನಿತ್ಯ ಸ್ನಾನ ಪೂಜೆ ಮಾಡ್ಕೊಂಡ್ಮೇಲೆ ಈ ಮಂತ್ರನ ಪಠಿಸಿ. ಆಗ ಎಲ್ಲ ಸೌಭಾಗ್ಯಗಳು ಯಾವ ರೀತಿ ನಮಗೆ ಹುಡುಕೊಂಡು ಬರುತ್ತೆ ಅನ್ನೋದು ನೀವು ಕೂಡ ಪರೀಕ್ಷೆ ಮಾಡಬಹುದು. ತುಂಬ ಕುಟುಂಬ ಆಗುತ್ತೆ, ಮನೆಯಲ್ಲಿರುವ ಸದಸ್ಯರು ಎಲ್ಲರೂ ಒಟ್ಟಾಗಿ ಜೀವನ ಮಾಡ್ತೀವಿ, ಸುಖ ಸಂತೋಷಗಳನ್ನ ಆ ತಂದೆ ತುಂಬಿಸ್ಕೊಡ್ತಾನೆ. ಇಷ್ಟೇ ಸರಳವಾದ ವಿಧಾನ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.